ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಮ್ಮ ಮನೆಗಳಿಗೆ ಒಳ್ಳೆಯದಾಗೋ ಸೂಚನೆಗಳು ಯಾವ್ಯಾವು ಕೊಡ್ತಾರಪ್ಪ ಅಂತಂದರೆ ನಮಗೆ ಗೊತ್ತೇ ಆಗೋದಿಲ್ಲ. ಅದು ರಾಯರು ಯಾವ್ಯಾವ ಸೂಚನೆಗಳು ಕೊಡ್ತಾರೆ, ಮತ್ತು ಕೆಟ್ಟದಾಗೋದಕ್ಕೂ ಅಷ್ಟೇ ಯಾವ್ಯಾವ ಥರ ಸೂಚನೆಗಳು ಕೊಡ್ತಾರೆ, ಮತ್ತು ನಮ್ಮ ಮನೆಗಳಲ್ಲಿ ರಾಯರಿಂದ ಆಗುವಂಥ ಅನುಭವಗಳು, ಅವರು ನೀಡುವಂಥ ಒಂದು ಸೂಚನೆಗಳು ಯಾವ್ಯಾವ ರೀತಿ ಅಂತ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಅದು ನಮ್ಮಲ್ಲೇ ಇಟ್ಕೊಳ್ಳೋದಕ್ಕಿಂತ ನಮ್ಮಿಂದ ನಾಲ್ಕು ಜನಕ್ಕೆ ಅದು ತಿಳಿದ್ರೆ ಅವ್ರಿಗೂ ಅಷ್ಟೇ ಒಳ್ಳೇದಾಗುತ್ತಲ್ವ, ಅವ್ರಿಗೂ ಅನಿಸುತ್ತೆ, ಹೌದು ನನಗೂ ಈ ಥರ ಆಗಿತ್ತು, ನಾನು ಈ ಥರ ಮಾಡಿದ್ರೆ ನನಗೂ ಒಂದು ಅನುಗ್ರಹ ಅನ್ನೋದು ಆಗುತ್ತೆ ಅಂತ ನಾಲ್ಕು ಜನಕ್ಕೆ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ನಾನು ರಾಯರನ್ನ ನಂಬಿ ಪೂಜೆ ಮಾಡೋವಂಥ ಭಕ್ತಾದಿಗಳಿಗೆ, ಜನಗಳಿಗೆ ರಾಯರು ಒಳ್ಳೇದು ಮಾಡಲಿ, ಅವರು ಕೇಳಿದಂಥ ವರ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ರಾಯರನ್ನ ಪೂಜೆ ಮಾಡ್ದಂಥ ಇರೋರು ಅಂಥವ್ರು ಯಾರಾದರೂ ಆಗಿದ್ದರೆ ನೀವು ರಾಯರು ನಂಬಿ ಪೂಜೆ ಮಾಡಿ, ನಿಮ್ಮ ಕಷ್ಟ ನಷ್ಟ ಎಲ್ಲ ರಾಯರು ದೂರ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಯರು ನನಗೆ ಮಾಡಿದಂಥ ಅನುಭವಗಳು ನಮ್ಮ ಮನೆಗಳಲ್ಲಿ ಇಡೀ ದಿನದಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ನಾವೊಂದು ರಾಯರಿಗೆ ನಮ್ಮ ಕೋರಿಕೆ ಅಂತ ನಾವು ಏನು ಹೇಳ್ಕೊತೀವಲ್ಲ, ನಾವು ಅದ್ರ ಮುಖಾಂತರ ರಾಯರು ಒಳ್ಳೇದು ಮಾಡೋವಂಥದ್ದು, ನಮಗೆ ರಾಯರಿಂದ ಆಗುವಂಥ ಅನುಗ್ರಹಗಳು ಅಂದರೆ ಒಳ್ಳೆ ಸೂಚನೆಗಳು. ನಾವು ಅದು ಚಿಕ್ಕದಾಗಿರ್ಬೋದು ಇಲ್ಲ ದೊಡ್ಡದಾಗಿರ್ಬೋದು. ಇವತ್ತು ಚಿಕ್ಕದು ಕೊಡ್ತಿದ್ದಾರೆ, ಆದರೆ ದೊಡ್ಡದು ನಾಳೆ ಮಾಡೇ ಮಾಡ್ತಾರೆ ಅಲ್ಲ. ಹಾಗಾಗಿ ನನಗೆ ಒಂಚೂರು ಚಿಕ್ಕದು ಒಂದು ಸಾಸಿವೆ ಕಾಳಷ್ಟು ರಾಯರ ಮುಖಾಂತರ ಅವ್ರು ಒಳ್ಳೇದು ಮಾಡಿದರು, ನಾನು ಅದರಲ್ಲೇ ತೃಪ್ತಿ ಪಡ್ತೀನಿ. ಯಾಕೆ ಅಂತಂದರೆ ನಾವಿಷ್ಟು ಕಷ್ಟದಲ್ಲಿ ಇರಬೇಕಾದ್ರೆ ನಮಗೆ ಸಾಸಿವೆ ಕಾಳಷ್ಟು ಒಳ್ಳೇದು ಮಾಡಿದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಅದಕ್ಕೋಸ್ಕರ ಏನೇನು ರಾಯರು ನಾವು ಅಂದ್ಕೊಂಡಿದ್ರಲ್ಲೆಲ್ಲ ಯಾವ್ದ್ಯಾವ್ದು ಒಳ್ಳೇದು ಮಾಡ್ತಾರೆ ಅಂದರೆ, ಮತ್ತು ಒಂದು ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಅಲ್ಲಿ ಆಗುವಂಥ ಕೆಟ್ಟದಾಗಿರ್ಬೋದು ಇಲ್ಲ ಒಳ್ಳೇದಾಗಿರ್ಬೋದು, ಅದು ರಾಯರು ಸೂಚನೆ ಕೊಡ್ತಾರೆ ನಮಗೆ. ನೀನು ಈ ಥರ ಹೋಗ್ತಾ ಇದೀಯಾ, ಹೋಗ್ಬೇಕಾದ್ರೆ ನಿನ್ನ ಅಡ್ಡ ಏನಾದರೂ ಬರೋಂಥದ್ದಾಗಿರ್ಬೋದು, ಇಲ್ಲ ಯಾರಾದರೂ ಬರೋಂಥವ್ರಾಗಿರ್ಬೋದು, ಆ ಥರ ಬಂದರೆ ನೀನು ಮುಂದೆ ಹೋಗಬೇಡ, ಅಲ್ಲಿ ನಿನಗೆ ಕೆಟ್ಟದಾಗುತ್ತೆ. ಮತ್ತು ನಾವು ಅಬ್ಸರ್ವ್ ಮಾಡ್ಕೋಬೇಕು, ಆ ಥರ ಇಂಥವ್ರು ಬಂದರೆ ಈ ಥರ ಆಗುತ್ತೆ, ಮತ್ತು ಈ ಥರ ಒಂದು ಪ್ರಾಣಿಗಳು ಬಂದರೆ ಈ ಥರ ಆಗುತ್ತೆ ಅಂತ. ಅದರಲ್ಲೂ ಅಷ್ಟೇ ರಾಯರು ಸೂಚನೆ ಕೊಡ್ತಾರೆ. ಕೆಲವೊಂದು ಟೈಮಲ್ಲಿ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾವೊಂದು ಶಿವರಾತ್ರಿ ಹಬ್ಬದಲ್ಲಿ ಊರಿಗೆ ಹೋಗ್ಬೇಕಾದ್ರೆ ನಮ್ಗೆ ಈ ಥರ ಒಂದು ನಮಗೆ ಒಂದು ಆಕ್ಸಿಡೆಂಟ್ ಆಯಿತು, ಅದ್ರಲ್ಲಿ ನಾವು ಬದುಕು ಬಂದಿದ್ದು ಹೆಚ್ಚಾಯಿತು ಅಂತ. ಆದರೆ ಆ ಆಕ್ಸಿಡೆಂಟ್ ಆಗಿದ್ದು ಯಾವ ಮೊತ್ತದಲ್ಲಿ ಅಂತಂದರೆ, ನಾನು ಹೇಳಿದ್ನಲ್ಲ, ಒಂದು ಕ್ಷಣ ಆ ರೋಡಲ್ಲಿ ಒಂದು ಗಾಡಿ ಓಡಾಡಿಲ್ಲ. ಯಾಕೆಂದರೆ ಹಾಸನ ರೂಟು ರೋಡು ಅಂತಂದರೆ ಹಾಸನ ಧರ್ಮಸ್ಥಳ ರೂಟು ರೋಡು ಅಂತಂದರೆ ಹೈವೇ ರೋಡ್ ಯಾವ ಥರ ಇರುತ್ತೆ ಅಂತ ನಿಮಗೆ ಕೆಲವ್ರಿಗೆ ಗೊತ್ತಿರುತ್ತೆ. ಆ ರೂಟ್ ಅವ್ರಾಗಿದ್ದರೆ ಅಷ್ಟು ಗಾಡಿ ಓಡಾಡ್ತಿದ್ದ ಟೈಮಲ್ಲಿ ಒಂದು ಗಾಡಿ ಬರಲಿಲ್ಲ. ಆದರೆ ನಾವು ಮನೆಯಿಂದ ಹೊರಡಬೇಕಾದ್ರೆ ನಮ್ಗೆ ಕೆಲವೊಂದು ಸೂಚನೆ ಬರ್ತು. ನಾನು ನಮ್ಮ ಮನೆಯವ್ರಿಗೂ ಸಹ ನಾನು ಹೇಳ್ದೆ, ನಾನು ಈಗ ಹೋಗೋದು ಬೇಡ, ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರು ಒಂದು 2 ಅವರ್ ಬಿಟ್ಬಿಟ್ಟು ಹೋಗೋಣ, ಈ ಥರ ಒಂದು ಸೂಚನೆ ಆಗಿದೆ, ಈ ಥರ ಒಬ್ರು ಯಾರೋ ನಮ್ಗೆ ಅಡ್ಡ ಬಂದಿದ್ದಾರೆ ಅಂತ. ಏಕೆಂತಂದರೆ ಅವ್ರು ಅಡ್ಡ ಬಂದಾಗ ನಾನು ಆ ಥರ ಹೋದಾಗ ಕೆಲವೊಂದು ಕೆಟ್ಟದು ಆಗಿದೆ ನನಗೆ. ಅದು ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ. ಅವರು ಅಯ್ಯೋ ಏನೂ ಆಗೋದಿಲ್ಲ ಬಾ ಅಂದ್ಬಿಟ್ಟು ಒಂದು 5 ನಿಮಿಷ ಗಾಡಿ ನಿಲ್ಲಿಸ್ಬಿಟ್ಟು ನಾವು ಗಾಡಿ ಸ್ಟಾರ್ಟ್ ಮಾಡಿ ಗಾಡೀಲಿ ಹತ್ಕೊಂಡಿದ್ದವರು ಅವ್ರು ಅಡ್ಡ ಬಂದು ನಮ್ಮ ಗಾಡಿ ಹಿಡ್ಕೊಂಡೇ ಮಾತಾಡಿದ್ರು. ಅವ್ರು ಮಾತಾಡ್ಸಿದ್ರು, ನೀವು ಎಲ್ಲೋಗ್ತಾ ಇದ್ದೀರಾ, ಏನಕ್ಕೆ ಊರಿಗೆ ಹೋಗ್ತಾ ಇದ್ದೀರಾ, ಹಾಗೆ ಹೀಗೆ ಅಂತ ಕೇಳಿದ್ರು. ಆ ಥರ ಯಾರಾದರೂ ಆ ಥರ ಬತ್ತು ಅಂತಂದರೆ ಅದು ಕೆಟ್ಟ ಸೂಚನೆ. ನಾವೆಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಇನ್ನೇನು ಗಾಡಿ ಸ್ಟಾರ್ಟ್ ಮಾಡಿ ಹೊರಡಬೇಕು ಅಷ್ಟೊತ್ತಿಗೆ ಅವರು ನಮ್ಮ ಗಾಡಿ ಹ್ಯಾಂಡ್ಲ್ ಹಿಡ್ಕೊಂಡು ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿದ್ರಲ್ಲ, ಆ ಥರ ಕೇಳಬಾರ್ದು. ಅದು ಅಷ್ಟೇ ಕೆಟ್ಟ ಸೂಚನೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಅವ್ರು ಈ ಥರ ಅಡ್ಡ ಬಂದಿದ್ದಾರೆ, ಹೋಗ್ಬಾರ್ದು, ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ, ಇಲ್ಲಾಂದ್ರೆ ಇವತ್ತು ಬೇಡ ನಾಳೆ ಹೋಗೋಣ ಅಂದೆ. ಇಲ್ಲ ಬಾ ಏನಾಗಲ್ಲ ಹೋಗೋಣ ಅಂತ ಕರ್ಕೊಂಡೋದ್ರು. ಆದರೆ ಹೋಗೋ ದಾರಿನಲ್ಲಿ ನಮ್ಗೆ ಆ ಥರ ಆಯಿತು. ಅದು ಅಷ್ಟೇ ಅಪಸೂಚನೆ. ರಾಯರು ನಮ್ಗೆ ಬಂದು ಹೇಳ್ತಾರೆ ಮುಂದೆ ಈ ಥರ ಆಗುತ್ತೆ, ನೀವು ಈ ಥರ ಬಂದಾಗ ಈ ಥರ ಹೋಗ್ಬಾರ್ದು ಅಂತ ಅವ್ರು ಹೇಳ್ತಾರೆ. ಆದರೂ ಅವ್ರ ಮಾತು ಮೀರಿ ನಾವು ಹೋಗ್ತು ಅಂತಂದರೆ ಈ ಥರ ಒಂದು ನಮ್ಗೆ ಅಪಘಾತ ಆಗುತ್ತೆ. ಆದರೂ ರಾಯರು ನಮ್ಮನ್ನು ಪಾರು ಮಾಡಿದ್ರು. ಏಕೆಂದರೆ ನಾವು ಒಂದು 5 ನಿಮಿಷ ಗಾಡಿ ನಿಲ್ಲಿಸಿ ಒಳಗಡೆ ಬಂದು ನಮ್ಮ ರಾಯರಿಗೆ ನಮ್ಮ ಮನೆ ದೇವ್ರಿಗೆ ನಮಸ್ಕಾರ ಹಾಕಿ ಮಂತ್ರಾಕ್ಷತೆ ತೊಗೊಂಡು ನಾನು ಹೋಗಿದ್ರಿಂದ ನಮ್ಮ ಜೀವ ಉಳೀತು ಅವತ್ತು. ಇಲ್ಲ ಅಂದಿದ್ರೆ ನಾವು ಇರ್ತಿರ್ಲಿಲ್ಲ. ಆ ಥರ ಒಂದು ಸೂಚನೆ ಕೊಟ್ಟರು. ಮತ್ತು ನಾವೇನೋ ಪೂಜೆ ಮಾಡಬೇಕಾದ್ರೆ ಏನೋ ಒಂದು ನಾವು ಬೇಡಿಕೆ ಇಡ್ತೀವಿ, ಅಪ್ಪ ನನಗೆ ಇವತ್ತು ನೋಡು ಇದೊಂದು ಚಿಕ್ಕ ಸಹಾಯ ನೀನು ಮಾಡಬೇಕು, ನಾನು ಇದೊಂದು ಕೇಳ್ತಾ ಇದ್ದೀನಿ, ಅದೊಂದರಿಂದ ನೀನು ಒಳ್ಳೇದು ಮಾಡಬೇಕಪ್ಪ, ನೀನು ನನಗೆ ಇವತ್ತು ನೋಡು ಕೆಲಸ ಇಲ್ಲ, ನಾನು ಕೆಲಸ ಇಲ್ಲ ಕೂತಿದ್ದೀನಿ ಇವತ್ತು, ನನಗೆ ನೀನು ಕೆಲಸ ಕೊಡಬೇಕು, ನನಗೇನಾರು ಒಂದು ದಾರಿ ಮಾಡಬೇಕು ಅಂದರೆ ಯಾವ ಮುಖಾಂತರನಾದರೂ ಯಾರಿಂದನಾದರೂ ಒಂದು ಫೋನ್ ಬರುತ್ತೆ, ನಿಮಗೆ ಕೆಲಸ ಬಂದಿದೆ ಬನ್ನಿ ಅಂತ ಒಂದು ಫೋನ್ ಮಾಡ್ತಾರೆ. ಅದು ಅಷ್ಟೇ ರಾಯರು ಕೊಡೋಂಥ ಒಂದು ಒಳ್ಳೆಯ ಸೂಚನೆ. ನನಗೆ ಇಷ್ಟಿಷ್ಟು, ನನಗೆ ದೊಡ್ಡದು ಆದಂಥ ಕೊಟ್ಟಿಲ್ಲ ರಾಯರು ಅಂದರು ಇಷ್ಟಿಷ್ಟಾದರೂ ಕೊಟ್ಟಿದ್ದಾರೆ. ಏಕೆ ಅಂತಂದರೆ ಇಲ್ಲ ಒಂದು ನಮ್ಮ ಮಕ್ಕಳು ಮರಿ ಎಲ್ಲೋ ಹೊರಗಡೆ ಹೋಗ್ತಿದ್ದಾರೆ, ಅವ್ರ ಜೊತೇಲಿ ನೀನು ಇರಬೇಕು, ಯಾವುದೇ ರೀತಿ ತೊಂದರೆ ಆಗಬಾರ್ದು. ಯಾಕೆಂದರೆ ಅವ್ರು ಗೊತ್ತಿಲ್ದಿರೋ ಊರಿಗೆ ಹೋಗ್ತಿದ್ದಾರೆ, ಅವರು ಬರೋ ತನಕನೂ ನೀನು ಅವ್ರ ಜೊತೇಲಿ ಇರಬೇಕು, ಯಾವುದೇ ಒಂದು ಕೆಟ್ಟ ರೀತಿನ ಅನಾಹುತ ಆಗಬಾರ್ದು ಅಂತ ಅಂದರೂ ಅಷ್ಟೇ ಅವರು ಸಲೀಸಾಗಿ ಹೋಗಿ ಸಲೀಸಾಗಿ ಬರ್ತಾರೆ. ಏಕೆ ಅಂತಂದರೆ ಅಪಾಯ ಆಗೋವಂಥ ಜಾಗಕ್ಕೆ ಅವ್ರು ಹೋದ್ರೂ ಆರಾಮಾಗಿ ಬರೋ ಥರ ರಾಯರು ಒಂದು ಅನುಗ್ರಹ ಅನ್ನೋದು ಮಾಡ್ತಾರೆ. ಅದು ಅಷ್ಟೇ ರಾಯರು ಕೊಡುವಂಥ ಒಂದು ಒಳ್ಳೆಯ ಸೂಚನೆ. ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ರಾಯರ ಮುಂದೆ ನಾನು ಬಾಯಿ ಬಿಟ್ಟು ಕೇಳ್ತೀನಿ, ನಾನು ಜೋರಾಗೆ ಮಾತಾಡ್ತೀನಿ, ರಾಯರನ್ನ ನಾನು ಕಂಡೀಷನ್ ಹಾಕ್ತೀನಿ, ನನಗೆ ನೀನು ಕಷ್ಟ ಕೊಟ್ಟರೆ ನನ್ನ ಕಷ್ಟದಿಂದ ನನ್ನ ಕಣ್ಣೀರು ಬರುತ್ತೆ, ನನ್ನ ಕಣ್ಣೀರು ಬಂದರೆ ನನಗೆ ಮನಸ್ಸಿನಲ್ಲಿ ದುಃಖ ತಡೆಯೋಕ್ಕಾಗೋದಿಲ್ಲ, ಅಳ್ತೀನಿ, ಈ ಥರ ಎಲ್ಲ ಒಂದಾಗುತ್ತೆ, ನೀನು ನನಗೆ ಕೊಡಬೇಡ, ನನ್ನ ಮನ್ಸಿಗೆ ಸಮಾಧಾನ ಕೊಡು ನೀನು. ನಾನು ಚಿಕ್ಕ ಚಿಕ್ಕದು ಕೇಳಿದ್ರು ಅವತ್ತಿನ ಕಷ್ಟ ಏನೇ ಇದ್ದರು ಅದರಲ್ಲಿ ನೀನು ನಿವಾರಣೆ ಮಾಡಬೇಕು ನೀನು ಅಂತ ಕೇಳಿದ್ರು. ರಾಯರು ಅದ್ರ ಮುಖಾಂತರ ನನಗೆ ತೋರಿಸೇ ತೋರಿಸ್ತಾರೆ, ಒಳ್ಳೇದು ಮಾಡೇ ಮಾಡಿರ್ತಾರೆ. ಯಾವತ್ತೂ ಅಷ್ಟೇ ರಾಯರು ನನಗೆ ದೊಡ್ಡ ಮೊತ್ತದಲ್ಲಿ ಒಂದು ರೀತಿ ಕೆಲಸ ಕೊಟ್ಟರು. ಅವತ್ತಿಂದ ಇವತ್ತಿನ ತನಕನೂ ಅಷ್ಟೇ ಕೆಲಸಕ್ಕೆ ನನಗೆ ಕಷ್ಟ, ಇವತ್ತು ಕೆಲಸ ಇಲ್ಲ ಅಂತಂದ್ರೂ ಸಹ ಯಾವುದೋ ಒಂದು ಸೂಚನೆ ಪ್ರಕಾರ ಕೆಲಸ ಕೊಟ್ಟೇ ಕೊಡ್ತಾರೆ ಯಾರ್ದೋ ಒಂದು ಮುಖಾಂತರ. ಅದು ಒಂದು ರಾಯರು ಕೊಡೋವಂಥ ಒಂದು ಒಳ್ಳೆಯ ಸೂಚನೆ. ಮತ್ತು ನಾವೇನೋ ಮಾಡಬೇಕು ಅಂತ ರಾಯರ ಹೆಸರಲ್ಲಿ ನಾವೇನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಏನೋ ಒಂದು ಕೆಲ್ಸಕ್ಕೆ ಕೈ ಹಾಕಿರ್ತೀವಿ. ಅಪ್ಪ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ತಂದೆ, ಈ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಒಳ್ಳೇದು ಮಾಡಬೇಕು ನೀನು, ನನಗೆ ಆಶೀರ್ವಾದ ಮಾಡಬೇಕು, ನಾನು ನಿಮ್ಮ ನಂಬಿದ್ದೀನಿ, ನನಗೆ ಅಷ್ಟೋ ಇಷ್ಟೋ ನೀನು ಒಳ್ಳೇದು ಮಾಡಬೇಕು, ನೀನು ಒಳ್ಳೇದು ಮಾಡಲಿಲ್ಲ ಅಂದರೆ ನೀನು ಮಾಡೋ ತನಕನೂ ನಾನು ಬಿಡಲ್ಲ, ನಾನು ಕೂತು ಬಿಡ್ತೀನಿ, ನಿನ್ನ ಮುಂದೆ ಹತ್ಕೊಂಡೇ ಕೂತ್ಕೋತೀನಿ, ನೀನು ಒಳ್ಳೇದು ಮಾಡೋ ತನಕನೂ ನಾನು ಬಿಡೋದಿಲ್ಲ ನಾನು ಅಂತಂದರೆ ಅದರಲ್ಲಿ ನನಗೆ 100% ಆಗೋ ಮಟ್ಟಿಗೆ ನನಗೆ 10% ಆದರೂ ನನಗೆ ಒಳ್ಳೇದು ಮಾಡೇ ಮಾಡ್ತಾರೆ. 100% ಒಳ್ಳೇದು ಮಾಡಿಲ್ಲ ಅಂದರೂ 10% ಒಳ್ಳೇದು ಮಾಡೇ ಇರ್ತಾರೆ. ನಾನು ಅಷ್ಟು ಕೇಳಿದೆ, ನೀವು ಇಷ್ಟು ಮಾಡಿದ್ರಲ್ಲ ಅಂತ ನಾನು ರಾಯರ ಮುಂದೆ ಪ್ರಶ್ನೆ ಹಾಕೋಕೆ ಹೋಗೋದಿಲ್ಲ. ಯಾಕೆಂತಂದರೆ ಇವತ್ತು 10% ಮಾಡಿರೋರು ನಾಳೆ ನೀವು 100% ಮಾಡ್ತೀರಾ. ಯಾಕೆಂತಂದರೆ ನನ್ನ ಮೇಲೆ ನಿಮಗೆ ನಂಬಿಕೆ ಬರಬೇಕಲ್ವಾ? ನಾನು ಏನು ಅಂತ ನಿಮಗೆ ಗೊತ್ತಿಲ್ಲ, ರಾಯರು ಯಾರು ಅನ್ನೋದು ನನಗೆ ಗೊತ್ತು, ನಾನು ಏನು ಅನ್ನೋದು ನಿಮಗೆ ಗೊತ್ತಿಲ್ಲ. ಆದರೂ ನೀವು ಒಳ್ಳೇದು ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಇವತ್ತು ನೀವು ಒಂದು 10 ಭಾಗ ಒಳ್ಳೇದು ಮಾಡಿರೋರು ನಾಳೆ 100 ಭಾಗ ಒಳ್ಳೇದು ಮಾಡಲ್ವಾ ಅಂತ ನಾನು ನಂಬ್ತೀನಿ. ನನಗೆ ರಾಯರು ಚಿಕ್ಕ ಚಿಕ್ಕದು ಒಂದು ನನಗೆ ಅನುಗ್ರಹ ಮಾಡೋದ್ರಿಂದಲೇ ನಾನು ತೃಪ್ತಿ ಪಡ್ತೀನಿ. ನಾನು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನಗೆ ಯಾರ ಮುಖಾಂತರನೋ ಕೆಟ್ಟದಾಗೋದು ಇರ್ತಿರುತ್ತೆ, ಯಾರ ಮುಖಾಂತರನೋ ಇಲ್ಲ ಏನೋ ಒಂದು ಸಮಸ್ಯೆ ಬರೋದ್ರಲ್ಲಿರುತ್ತೆ, ಅದು ನಮಗೆ ಗೊತ್ತಾಗುತ್ತೆ, ಈ ಥರ ಒಂದು ಸಮಸ್ಯೆ ಬರುತ್ತೆ, ಈ ಥರ ಒಂದು ಬೇರೆಯವರಿಂದ ತೊಂದರೆ ಆಗುತ್ತೆ ಅಂತ. ಆವಾಗಲೂ ಅಷ್ಟೇ ನಾನು ದೇವ್ರ ಮುಂದೆ ಕುತ್ಕೊಂಡು, ನಮ್ಮ ಮನೆ ದೇವ್ರ ಮುಂದೆ ಆಗಿರ್ಬೋದು ಇಲ್ಲ ರಾಯರ ಮುಂದೆ ಆಗಿರ್ಬೋದು, ನಾನು ಕೇಳ್ಕೊತೀನಿ, ನೋಡು ಈ ಥರ ನಂಗೆ ಸೂಚನೆ ಬರ್ತಿದೆ, ನನಗೆ ಕೆಟ್ಟದಾಗೋ ಥರ ಬರ್ತಿದೆ, ನೀನೇ ದಾರಿ ತೋರಿಸ್ಬೇಕು, ನೀನೇ ಕಾಪಾಡಬೇಕು, ನನ್ನ ಅವರ ಮಧ್ಯೆ ನೀನು ಬಂದು ನಿಲ್ಲಬೇಕು, ನೀನು ನನಗೆ ಕಷ್ಟ ಕೊಡೋರು ಮಧ್ಯದಲ್ಲಿ ನೀನು ಬಂದು ನಿಲ್ಲಬೇಕು, ನನ್ನ ಮಧ್ಯೆ ನೀನು ನನ್ನ ಎದುರಿಗಾಗಿ ನಿಲ್ಲಬೇಕು, ನೀನು ನನಗೆ ಬೆನ್ನೆಲುಬಾಗಿ ನೀನು ಇರಬೇಕು ನೀನು ಅಂತ ನಾನು ರಾಯರು ಕೇಳ್ಕೊತೀನಿ. ಅದು ಬೆಟ್ಟದಂಗೆ ಬಂದಿರೋ ಕಷ್ಟನೂ ಅಷ್ಟೇ ಮಂಜಿನಾಗೆ ಕರಗಿಸ್ತಾರೆ ರಾಯರು. ಅದು ರಾಯರು ನನಗೆ ಕೊಡೋವಂಥ ಸೂಚನೆ ಆಗಿರ್ಬೋದು. ಇಲ್ಲ ಮನೆಯಲ್ಲಿ ನಾನೇನೋ ಒಂದು ಹಬ್ಬ ಹರಿದಿನ ಮಾಡ್ತಿರ್ತೀನಿ, ಇಲ್ಲ ಮನೆಯಲ್ಲಿ ಏನೋ ಫಂಕ್ಷನ್ ಇರುತ್ತೆ, ಇಲ್ಲ ಮಕ್ಳಿಗೆ ಸ್ಕೂಲು ಕಾಲೇಜ್ ಫೀಸ್ ಕಟ್ಟಬೇಕಾಗುತ್ತೆ, ಇಂಥ ದಿವಸನೇ ಕಟ್ಟಬೇಕು ಅಂತ ಹೇಳ್ತಿರ್ತಾರೆ. ಅಂಥ ದಿವಸದಲ್ಲಿ ದೇವರೇ ನನ್ನ ಹತ್ರ ಇಲ್ಲಪ್ಪ, ನನಗೀಗ ಹಬ್ಬ ಮಾಡೋದಕ್ಕೆ ನನ್ನ ಹತ್ರ ಕಾಸಿಲ್ಲ, ನನಗೆ ಶಕ್ತಿ ಇಲ್ಲ, ನೀನೇ ನನಗೆ ಶಕ್ತಿ ಕೊಡಬೇಕು, ನನಗೆ ಒಂದು ಹಬ್ಬ ಮಾಡೋದಕ್ಕೆ ಇಲ್ಲ ಮಕ್ಳಿಗೊಂದು ಸ್ಕೂಲ್ ಫೀಸು ಕಟ್ಟೋದಕ್ಕೆ ನನಗೆ ನೀನೇ ಸಹಾಯ ಮಾಡಬೇಕು, ನೀನು ಯಾರ ಮುಖಾಂತರ ಮಾಡಿಸ್ತೀಯ ಅಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀನು ನನಗೆ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊಂಡಾಗ ಏನೋ ಒಂದು ಮಾಡ್ತಾರೆ ರಾಯರು, ಯಾರ್ದೋ ಒಂದು ಮುಖಾಂತರ, ಇಲ್ಲ ಒಂದು ನಮಗೆ ಕೆಲಸ ಒಂದು ದೊಡ್ಡ ಮೊತ್ತದಲ್ಲಿ ಕೆಲಸ ಕೊಡೋದ್ರಲ್ಲಾಗಿರ್ಬೋದು, ಅದ್ರ ಮುಖಾಂತರನೂ ಅಷ್ಟೇ ರಾಯರು ನನಗೆ ಒಳ್ಳೆ ಸೂಚನೆ ಅನ್ನೋದು ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ನಾನು ಆವಾಗಲೇ ಹೇಳ್ದಾಗೆ ನನಗೆ 100 ಭಾಗದಷ್ಟು ಕೊಟ್ಟಿಲ್ಲ ಅಂದ್ರೂ 10 ಭಾಗದಷ್ಟು ನನಗೆ ಕೊಡ್ತಿದ್ದಾರೆ ರಾಯರು. ಯಾಕೆಂತಂದರೆ ರಾಯರು ನಾನು ಅಷ್ಟು ನಂಬಿಟ್ಟಿದ್ದೀನಿ.
ನಾನು ಹೇಳಿದ್ನಲ್ಲ, ಬೆಳಗ್ಗೆ ಎದ್ದಿತ್ತವಿಂದನೂ ರಾತ್ರಿ ಮಲಗೋ ತನಕನೂ ರಾಯರು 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 ರಾಯರು. ನಾನು ಕೂತಾಗ ನಿಂತಾರ ಬರೀ ರಾಯರು ಜಪನೆ. ನಾನು ರಾಯರು ಜಪನೆ ಮಾಡೋದು. ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ, ನನ್ನ ಕಷ್ಟದಲ್ಲಿ ನೀನಿದ್ದೀಯಾ, ನನ್ನ ಕಣ್ಣೀರಿನಲ್ಲಿ ನೀನಿದ್ದೀಯಾ ಅಂತಲೇ ಬರೀ ನಾನು ರಾಯರ ಬಗ್ಗೆನೇ ನಾನು ಯೋಚನೆ ಮಾಡೋದು. ನಾನು ಉಸಿರು ಉಸಿರಲ್ಲೂ ರಾಯರ ಬಗ್ಗೆನೇ. ನಾನೊಂದು ಅಡುಗೆ ಮಾಡಬೇಕಾದ್ರು, ಒಂದು ಕೆಲಸ ಮಾಡಬೇಕಾದ್ರು, ಇಲ್ಲ ನಾನು ದಾರೀಲಿ ಏನೋ ನಡ್ಕೊಂಡು ಹೋಗ್ತಿರ್ತೀನಿ, ಇಲ್ಲ ಎಲ್ಲೋ ಹೋಗ್ತಿರ್ತೀನಿ, ಅವಾಗಲೂ ಅಷ್ಟೇ ರಾಯರೇ ರಾಯರೇ ರಾಯರೇ, ನೀನು ಇಲ್ವಾಪ್ಪ, ನನ್ನ ಕಷ್ಟಕ್ಕೆ ನೀನು ಇಲ್ವಾಪ್ಪ, ನೀನು ಇದ್ದೀಯಾ ತಂದೆ, ನನ್ನ ಕಷ್ಟನೆಲ್ಲ ನೀನು ದೂರ ಮಾಡಬೇಕು. ಬರೀ ನಾನು ರಾಯರ ಬಗ್ಗೆನೇ ಜಪ ಮಾಡೋದು. ನನ್ನ ತಲೆಯಲ್ಲಿ ನಾನು ಬೇಡದಿರೋ ಯೋಚನೆ ನಾನು ಮಡಿಕೊಳ್ಳೋಕ್ಕೆ ಹೋಗಲ್ಲ. ಮುಂಚೆ ರಾಯರು ನನ್ನ ಜೀವನದಲ್ಲಿ ಬರೋದಕ್ಕೆ ಮುಂಚೆ ಬೇಡದಿರೋದನ್ನೆಲ್ಲ ನಾನು ಯೋಚನೆ ಮಾಡ್ತಿದ್ದೆ, ಯಾರ್ಯಾರ ಬಗ್ಗೆನೂ ಯೋಚನೆ ಮಾಡ್ತಿದ್ದೆ, ನನ್ನ ಕಷ್ಟ ಕೊಡೋರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದೆ. ನಾನು ಇವಾಗ ಕಷ್ಟ ಕೊಡೋರ ಬಗ್ಗೆ ನಾನು ಯೋಚನೆನೇ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನಾನು ಬರೀ ರಾಯರು ಜಪನೇ ಮಾಡೋದು. ರಾಯರೇ ನೀವಿದ್ದೀರ, ನನ್ನ ಕಷ್ಟ ನಿಮ್ಮ ಪಾದದ ಮೇಲೆ ಹಾಕಿದ್ದೀನಿ, ನೀವು ಒಳ್ಳೇದು ಮಾಡಬೇಕು. ನಾವು ಒಳ್ಳೇದನ್ನು ಬಯಸಿದ್ರೆ ನಮಗೆ ಒಳ್ಳೇದನ್ನೇ ಮಾಡ್ತಾರೆ ರಾಯರು ದೇವ್ರುಗಳು. ನಾವೊಬ್ಬರು ಕೆಟ್ಟದ್ದು ಮಾಡಿದ್ರೆ ನಮ್ಗೆ ಕೆಟ್ಟದ್ದೇ ಆಗ್ತಿರುತ್ತೆ. ನಮ್ಮ ಮನಸ್ಸಿನಲ್ಲಿ ಒಳ್ಳೇದು ಮಾತಾಡ್ತಾ ಹೋದರೆ ಅದು ಒಳ್ಳೆಯದೇ ಆಗ್ತಿದೆ. ಅದು ರಾಯರ ಮುಖಾಂತರ ಆಗಿರ್ಬೋದು. ನಾನು ನನ್ನ ಮಕ್ಳಿಗೂ ಅದನ್ನೇ ಹೇಳ್ಕೊಳ್ಳೋದು. ನೀವು ಕೂತಿದ್ದಾಗ, ನಿಂತಿದ್ದಾಗ, ಮಲಗಿದ್ದಾಗ, ಸುಮ್ಮನೆ ನಡ್ಕೊಂಡು ಹೋಗ್ತಿರ್ತೀರ ಸ್ಕೂಲ್ಗೆ, ಅವಾಗೂ ಅಷ್ಟೇ ರಾಯರು ಜಪ ಮಾಡಿ, ರಾಯರು ಮಂತ್ರ ಹೇಳಿ, ರಾಯರು ಸ್ತೋತ್ರ ಹೇಳಿ, ರಾಯರದು ಒಂದು ನಾಮಲೇಖನ ಬರೀರಿ ನೀವು ಅಂತ ನನ್ನ ಮಕ್ಳಿಗೆ ಹೇಳ್ಕೊಡ್ತೀನಿ. ಅವರು ಅಷ್ಟೇ ಯಾವಾಗಲೂ ಅಷ್ಟೇ ಕೂತಿದ್ದಾಗ ನಿಂತಿದ್ದಾಗ ನಾನು ರಾಯರು ರಾಯರು ಅನ್ನೋದು ಅವರ ಮಕ್ಕಳ ರಕ್ತ ಕಣಗಳಲ್ಲಿ ನಾನು ತುಂಬಿಟ್ಟಿದ್ದೀನಿ. ಅವ್ರ ತಲೆಯಲ್ಲಿ ಜೆರಾಕ್ಸ್ ಆಗಿಬಿಟ್ಟಿದೆ. ನಮ್ಮಮ್ಮ ಯಾವಾಗಲೂ ರಾಯರು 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 ಅಂತಲೇ ಇರ್ತಾರಪ್ಪ ಅಂತ ಹೇಳ್ತಾರೆ. ಹಾಗೆ ನನ್ನ ಮನೆಯಲ್ಲಿ ಎಷ್ಟು ಜನ ಇದ್ದೀವೋ ನಾನು ಅಷ್ಟು ಜನಕ್ಕೂ ಹೇಳೋದು ಅಷ್ಟೇ, ರಾಯರು ಜಪ ಮಾಡು, ನಿನಗೆ ಕಷ್ಟ ಬತ್ತಾ 10 ಬಾರಿ ರಾಯರು ಮಂತ್ರ ಹೇಳು, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋ 10 ಬಾರಿ ಹೇಳೋಷ್ಟೊತ್ತಿಗೆ ಅಲ್ಲಿ ಒಂದು ನಮಗೆ ಎಂಥದ ಕಷ್ಟ ಬರ್ತಿದ್ರೂ ಅದನ್ನು ದೂರ ಮಾಡ್ತಾರೆ, ಸಾಲು ಮಾಡ್ತಾರೆ, ಕಷ್ಟ ನಿವಾರಣೆ ಮಾಡ್ತಾರೆ ರಾಯರು. ನಾಳೆ ಗುರುವಾರ ಅಂದರೆ ನನ್ನ ಮಕ್ಕಳು ಹಿಂದಿನ ದಿವಸನೇ ಹೇಳ್ತಾರೆ, ಅಮ್ಮ ನಾಳೆ ರಾಯರ ಮಠಕ್ಕೆ ಹೋಗ್ತೀರಾ ಅಂತ. ನಾನು ಹೇಳೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳೋದಿಲ್ಲ. ಯಾಕೆಂತಂದರೆ ಅದು ತಪ್ಪಾಗುತ್ತೆ. ನಾನು ಹೋಗ್ತೀನಿ ಅಂದ್ಬಿಟ್ಟು ಕೆಲವು ಕಾರಣಗಳಿಂದ ಹೋಗಿಲ್ಲ ಅಂದರೆ ರಾಯರು ಕೋಪ ಮಾಡ್ಕೋತಾರೆ. ಹಾಗಾಗಿ ನಾನು ಹೇಳೋಕ್ಕೆ ಹೋಗೋದಿಲ್ಲ, ಅದು ತಪ್ಪಾಗುತ್ತೆ. ನಾನು ಹೋಗ್ತೀನಿ ಅಂತ ಹೇಳ್ಬಾರ್ದು. ರಾಯರೇ ನಮ್ಮನ್ನು ಕರ್ಸ್ಕೊ ಬಿಡು, ಅವ್ರಿಗೆ ಅವ್ರ ದರ್ಶನ ಮಾಡಬೇಕು ಅನ್ನೋ ಅವ್ರಿಗೆ ಇಚ್ಛೆ ಇದ್ದರೆ ನನ್ನ ನಾಳೆ ಕರ್ಸ್ಕೋತಾರೆ ಅವರು ಅಂತ ನಾನು ಈ ರೀತಿ ಮಕ್ಳಿಗೆ ಹೇಳ್ತೀನಿ. ಆಯ್ತಮ್ಮ ನೀನು ಹೋಗೋದಾದರೆ ನಮ್ಮನ್ನು ಎಬ್ಬರಿಸು, ನಾವು ಬರ್ತೀವಿ ಅಂತ ಕೇಳ್ತಾರೆ ನನ್ನ ಮಕ್ಕಳು. ಆ ರೀತಿ ಮಕ್ಕಳುಗಳಲ್ಲಿ ಒಂದು ಭಕ್ತಿ ಭಾವ ತುಂಬಬೇಕು. ನಮ್ಮ ಮನೆಯಲ್ಲಿ ಮಕ್ಕಳು ಅಂತಲ್ಲ, ನಮ್ಮ ಮನೆಯವರಾಗಿರ್ಬೋದು, ನಾನು ಒಂದು ದಿವಸ ಒಂದು ವಾರ ಹೋಗಲಿಲ್ಲ ಅಂದರೆ ನಮ್ಮ ಮನೆಯವರೇ ಕೇಳ್ತಾರೆ, ರಾಯರ ಮಠಕ್ಕೆ ಹೋಗಿಲ್ಲ ಬಾ ಹೋಗೋಣ, ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ರೆಡಿಯಾಗು, ನಾಳೆ ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ತಾರೆ. ನಾನು ಇಲ್ಲ ಬೇಡ, ಈ ವಾರ ಹೋಗೋದು ಬೇಡ ಅಂದರು. ನಮ್ಮ ಮನೆಯವ್ರು ಇಲ್ಲ ಹೋಗ್ಬಿಡೋಣ ಬಾ, ನನಗೆ ಯಾಕೋ ಕೆಲಸ ಕಾರ್ಯ ಕಮ್ಮಿ ಬರ್ತಿದೆ, ಬಾ ರಾಯರ ಮಠಕ್ಕೆ ಹೋಗೋಣ ಅಂತ ನಮ್ಮ ಮನೆಯವರೇ ಕರ್ಕೊಂಡು ಹೋಗ್ತಾರೆ. ಆ ರೀತಿ ನಾನು ನಮ್ಮ ಮನೇಲಿರೋ ಜನಕ್ಕೆಲ್ಲ ರಾಯರು ಭಕ್ತಿ ಅನ್ನೋದು ತುಂಬಿಟ್ಟಿದ್ದೀನಿ ನಾನು. ರಾಯರು ರಾಯರು ರಾಯರು, ನಾವು ಕೂತಾಗ ನಿಂತಾಗ ನಮ್ಮ ಮನೆ ದೇವರು ರಾಯರು ಅಷ್ಟೇ ನನ್ನ ಮನಸ್ಸಲ್ಲಿರೋದು. ನಾನು ಬೇಡದಿರೋದೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನಾನು ಕಷ್ಟ ಬಂದಾಗ ರಾಯರೇ ಅಂತ ಒಂದು ಮಾತು ನಾನು ಕೂಗ್ಬಿಟ್ರೆ ರಾಯರನ್ನ, ಆ ಕ್ಷಣದಲ್ಲಿ ರಾಯರು ನನ್ನ ಕಷ್ಟ ದೂರ ಮಾಡ್ತಾರೆ. ನನಗೆ ಅಷ್ಟು ಬೆಟ್ಟದಷ್ಟು ಕೊಡಲಿಲ್ಲ ಅಂದರೂ ಹುಲ್ಕಡ್ಡಿಲಾದರೂ ನನಗೆ ಸಹಾಯ ಅನ್ನೋದು ಮಾಡ್ತಾರೆ. ಅದಕ್ಕೆ ರಾಯರು ಕೊಡೋಂಥ ನನಗೆ ಸೂಚನೆಗಳು ಇವೆಲ್ಲ. ಇವತ್ತು ನನಗೆ ಹುಲ್ಕಡ್ಡಿ ಸಹಾಯ ಮಾಡಿದವರು ನಾಳೆ ನನಗಷ್ಟು ಸಹಾಯ ಮಾಡಲ್ಲ, ಖಂಡಿತ ಮಾಡ್ತಾರೆ. ರಾಯರು ಯಾರು ಏನು ಎತ್ತ ಅಂತಲೇ ಗೊತ್ತಿಲ್ಲದೆ ಇರೋಳಿಗೆ ರಾಯರು ನನ್ನ ಹತ್ರ ಪೂಜೆ ಮಾಡಿಸ್ಕೊತಿದ್ದಾರೆ ಅಂತಂದಮೇಲೆ ರಾಯರು ನನಗೆ ಅನುಗ್ರಹ ಮಾಡದೇ ಇರ್ತಾರ? ಖಂಡಿತ ಮಾಡ್ತಾರೆ. ನಾನು ಅದನ್ನೇ ಹೇಳೋದು, ರಾಯರು ನಂಬಿ ಪೂಜೆ ಮಾಡಿ. ಯಾರು ಅಷ್ಟೇ ಜನ ನಂಬಿ ಮೋಸ ಹೋಗೋದಕ್ಕೆ ಹೋಗ್ಬಿಡಿ, ರಾಯರು ನಂಬಿ ಪೂಜೆ ಮಾಡಿ, ಖಂಡಿತ ರಾಯರು ನಿಮ್ಮ ಕೈ ಹಿಡ್ದೇ ಹಿಡೀತಾರೆ.